ನಮಸ್ಕಾರ ಪ್ರಿಯ ವೀಕ್ಷಕರೇ, ಭಾರತೀಯ ಚಿತ್ರರಂಗದ ದಂತಕತೆ ಸ್ಟೈಲ್ ಕಿಂಗ್ ತನ್ನ ವಿಭಿನ್ನ ಮ್ಯಾನರಿಸಂನ ಮೂಲಕ ಕೋಟ್ಯಾಂತರ ಪ್ರೇಕ್ಷಕರನ್ನ ಮನಸೂರೆಗೊಂಡಂತಹ ಶ್ರೇಷ್ಠ ಕಲಾವಿದ ರಜನಿಕಾಂತ್ ಚಿತ್ರರಂಗಕ್ಕೆ ಗುಡ್ ಬೈ ಹೇಳೋದಕ್ಕೆ ಚಿಂತನೆ ನಡೆಸಿದರು. ತನ್ನ ಕುಟುಂಬದ ಜೊತೆಗೆ ಈಗ ಆಲ್ರೆಡಿ ಈ ವಿಚಾರದ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ದು, ಸದ್ಯದಲ್ಲಿ ಅವರ ತೀರ್ಮಾನ ಹೊರಗೆ ಬೀಳ್ತಿದೆ. ಅಭಿಮಾನಿಗಳ ವಿರೋಧ ಇದಕ್ಕೆ ಇದೇ ಆದರೂ ಕೂಡ ಕುಟುಂಬದವರು ಮತ್ತು ಹಿತೈಷಿಗಳ ಬೆಂಬಲ ಇದಕ್ಕಿದೆ. ಒಂದು, ತನಗೆ ಬರ್ತಾ ಬರ್ತಾ ವಯಸ್ಸಾಗ್ತಿರೋದ್ರಿಂದ ಸಮರ್ಥವಾಗಿ ದೈಹಿಕ ಶ್ರಮದ ಪಾತ್ರಗಳ ನಿರ್ವಹಣೆ ಕಷ್ಟ ಸಾಧ್ಯ ಆಗ್ತಿರೋದ್ರಿಂದ ಈ ತೀರ್ಮಾನಕ್ಕೆ ಅವರು ಬರ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಬಂದಿದೆ. ಆದರೂ ಕೂಡ ಸದ್ಯಕ್ಕಿನ್ನು ವಿದ್ಯುಕ್ತವಾಗಿ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಜನಿಕಾಂತ್ ಅಂದ್ರೆ ಒಂದು ಯುಗ ಇದ್ದಾಗೆ. 50 ವರ್ಷಗಳ ಕಾಲ ತನ್ನ ಮ್ಯಾನರಿಸಂ ಮೂಲಕ, ತನ್ನ ವಿಭಿನ್ನ ಪಾತ್ರಗಳ ಮೂಲಕ, ತನ್ನ ಬಿಗ್ ಬಜೆಟ್ ಸಿನಿಮಾಗಳ ಮೂಲಕ ಭಾಷೆಯ ಎಲ್ಲೆಯನ್ನ ಮೀರಿ ದೇಶದ ಗಡಿಯನ್ನ ದಾಟಿ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವ ರಜನಿಕಾಂತ್ ಅವರು ಚಿತ್ರರಂಗಕ್ಕೆ ವಿದಾಯವನ್ನ ಹೇಳುವ ಬಗ್ಗೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ತನ್ನ ಕುಟುಂಬ ಸದಸ್ಯರ ಜೊತೆ ಸಮಾಲೋಚನೆ ನಡೆಸಿದ್ದಾರೆ. ಹಾಗೆಯೇ ಹಿತೈಷಿಗಳ ಜೊತೆಗೆ, ಸ್ನೇಹಿತರ ಜೊತೆಗೂ ಕೂಡ ಸಮಾಲೋಚನೆ ನಡೆಸಿದ್ದಾರೆ. ಅವರಿಗೆ ಆ ಕುಟುಂಬ ಸದಸ್ಯರಿಂದ, ಹಿತೈಷಿಗಳಿಂದ ಬೆಂಬಲ ವ್ಯಕ್ತ ಆಗಿದೆ. ಆದರೆ ಅಭಿಮಾನಿಗಳಿಂದ ವಿರೋಧ ವ್ಯಕ್ತವಾಗಿದೆ. ಮುಖ್ಯವಾಗಿ ಆರೋಗ್ಯದ ಸಮಸ್ಯೆ, ಆರೋಗ್ಯವನ್ನ ನೋಡ್ಕೋಬೇಕು ಮತ್ತು ಆಧ್ಯಾತ್ಮದತ್ತ ಹೆಚ್ಚು ಒಲವನ್ನ ಅವರು ಹೊಂದಿದ್ದಾರೆ. ಆದ್ದರಿಂದ 50 ವರ್ಷಗಳ ಕಾಲ ಚಿತ್ರರಂಗಕ್ಕೆ ಸುದೀರ್ಘ ಸೇವೆ ಸಲ್ಲಿಸಿದ ಬಳಿಕ ದೈಹಿಕವಾಗಿ ತಾವು ದುರ್ಬಲ ಆಗ್ತಾ ಇದ್ದು, ತಾವು ರಿಟೈರ್ ಆಗೋದಕ್ಕೆ, ತಾವು ನಿವೃತ್ತಿ ಆಗೋದಕ್ಕೆ ಇದು ಸಕಾಲ ಎನ್ನುವಂತಹ ಮಾತನ್ನ ತನ್ನ ಸ್ನೇಹಿತರ ಜೊತೆ, ಕುಟುಂಬ ಸದಸ್ಯರ ಜೊತೆ ಅವರು ಹಂಚಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಗೊತ್ತಾಗ್ತಿದೆ. ಸದ್ಯ ಅವರು ಜೈಲರ್ 2 ನಲ್ಲಿ ನಟಿಸ್ತಾ ಇದ್ದಾರೆ, ನಂಬರ್ 1. ಅದಾದ ನಂತರ ನೆಲ್ಸನ್ ಅವರ ಕಮಲ್ ಹಾಸನ್ ಜೊತೆಗೆ ಅವರು ಆಕ್ಟ್ ಅನ್ನ ಮಾಡಬೇಕಾಗಿದೆ. ಅದೊಂದು ಸಿನಿಮಾ ಶೂಟಿಂಗ್ ಶುರು ಆಗ್ಬೇಕಾಗಿದೆ. ಅದು ಕೂಡ ಒಂದು ದೊಡ್ಡ ಬಿಗ್ ಬಜೆಟ್ ಮಹತ್ವಾಕಾಂಕ್ಷೆಯ ಸಿನಿಮಾ ಆಗ್ತಾ ಇದೆ. ಹೀಗಾಗಿ ಆ ಸಿನಿಮಾವನ್ನು ಅವರ ಕಮಲ್ ಅಭಿಮಾನಿಗಳು ಹಾಗೆಯೇ ರಜನಿ ಅಭಿಮಾನಿಗಳು ಒಂದು ರೀತಿಯಲ್ಲಿ ಕುತೂಹಲದಿಂದ ಅದನ್ನು ಕಾದು ನೋಡ್ತಿದ್ದಾರೆ. ಇದಾದ ಬಳಿಕ ಅವರು ಸುಂದರ್ ನಿರ್ದೇಶನದ ಒಂದು ಹಾಸ್ಯ ಚಿತ್ರಕ್ಕೆ ಅವರು ಶೂಟಿಂಗ್ ಅನ್ನ ಮಾಡಬೇಕಾಗಿದೆ. ಹೀಗೆ 2027ರವರೆಗೆ ಸಾಕಾಗುವಷ್ಟು ಅವರಿಗೆ ಸಿನಿಮಾಗಳಿವೆ. ಅದಾದ ನಂತರ ಅವರದ್ದೇ ಆದಂತಹ ಅವರ ಅವರ ಬದುಕಿನ ಹೆಜ್ಜೆ ಗುರುತುಗಳನ್ನ ದಾಖಲಿಸುವ, ಅವರು ಬೆಳೆದದ್ದು, ಚಿತ್ರರಂಗಕ್ಕೆ ಬಂದದ್ದು, ಖಾಸಗಿಯಾಗಿ ನೋವನ್ನ ಅನುಭವಿಸಿದ್ದು, ಯಶಸ್ಸನ್ನ ಕಂಡಿದ್ದು, ಜನಮಾನಸದ ನಾಯಕನಾಗಿ ಹೊರಹೊಮ್ಮಿದ್ದು, ಹೀಗೆ ಆತ್ಮಚರಿತ್ರೆಯ ಪ್ರಮುಖ ಅಂಶಗಳನ್ನು ಒಳಗೊಂಡಂತಹ ಒಂದು ಸಿನಿಮಾವನ್ನು ಕೂಡ ಮಾಡಬೇಕು. ಅದು ರಜನಿಕಾಂತ್ ಅವರಿಗೆ ಒಂದು ಶ್ರೇಷ್ಠ ಬೀಳ್ಕೊಡುಗೆ, ವೃತ್ತಿಪರ ಬದುಕಿನ ಬೀಳ್ಕೊಡುಗೆ ಆಗುತ್ತೆ ಅನ್ನುವಂತಹ ಚರ್ಚೆ ಕೂಡ ಅವರ ಸುತ್ತ ಇರುವ ಚಿಂತಕರಿಂದ ನಡೆದಿದೆ ಎನ್ನುವಂತಹ ಮಾಹಿತಿ ಬರ್ತಿದೆ. ಒಂದು ಕೂಲಿ ಸಿನಿಮಾದ ಶೂಟಿಂಗಿನ ಸಂದರ್ಭದಲ್ಲಿ ಕೆಲವು ದೈಹಿಕ ಶ್ರಮದ ರೋಲ್ ಅನ್ನ ಮಾಡಬೇಕಾದ್ರೆ ಅವರಿಗೆ ಕಷ್ಟ ಆಯ್ತು. ವಯಸ್ಸಾಗಿರೋದು ಮತ್ತು ದೈಹಿಕವಾಗಿ ಅವರು ದುರ್ಬಲ ಆಗಿರೋದನ್ನ ಅವರು ಫೀಲ್ ಮಾಡಿದ್ರು. ಜೊತೆಗೆ ಅವರ ಎಲ್ಲಾ ಕಡೆಯೂ ಕೂಡ ಡೂಪನ್ನ ಬಳಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅವರು ಮನಗಂಡಿದ್ದಾರೆ. ಅದರಿಂದ ಅದು ತನ್ನ ಪಾತ್ರಕ್ಕೆ ಜೀವ ತುಂಬೋದಕ್ಕೆ ಆಗೋದಿಲ್ಲ. ಆದ್ರಿಂದ ಈ ಚಿತ್ರರಂಗಕ್ಕೆ ವಿದಾಯ ಹೇಳೋದಕ್ಕೆ, ಆರೋಗ್ಯದ ಕಡೆ, ಆಧ್ಯಾತ್ಮದ ಕಡೆ ಹೆಚ್ಚು ಒಲವನ್ನ ಪಡ್ಕೊಂಡು ನೆಮ್ಮದಿಯ ಬದುಕನ್ನ ಸಾಗಿಸೋದಕ್ಕೆ ಇದು ಸಕಾಲ ಎನ್ನುವ ಅಭಿಪ್ರಾಯ ಅವರಲ್ಲಿ ಮತ್ತು ಅವರ ಕುಟುಂಬದಲ್ಲಿ ಬರ್ತಿರೋದ್ರಿಂದ ಸದ್ಯಕ್ಕೆ ಅವರ ಕುಟುಂಬ ಸದಸ್ಯರು ಹಿತೈಷಿಗಳ ಜೊತೆಗೆ ಈ ಚರ್ಚೆಯನ್ನು ನಡೆಸಿದ್ದಾರೆ. ಸುಮಾರು 2027ರವರೆಗೆ ಅವರಿಗೆ ಕೈತುಂಬ ಸಿನಿಮಾಗಳು, ದೊಡ್ಡ ಬಿಗ್ ಬಜೆಟ್ ಸಿನಿಮಾಗಳು ಅವರಲ್ಲಿ ಇರೋದ್ರಿಂದ ಅಷ್ಟರಲ್ಲಿ ಅವರು ಈ ಮಹತ್ವದ ತೀರ್ಮಾನವನ್ನು ಘೋಷಿಸ್ತಾರೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಇದು ಒಂದು ರೀತಿಯಲ್ಲಿ ಭಾರತ ಚಿತ್ರರಂಗದ ದಂತಕತೆ 50 ವರ್ಷಗಳ ಬಳಿಕ ನಿವೃತ್ತಿ ಆಗ್ತಾರೆ ಅನ್ನೋದಿದೆಯಲ್ಲ, ಅದು ಕೋಟ್ಯಾಂತರ ಅಭಿಮಾನಿಗಳಿಗೆ ಒಂದು ರೀತಿಯಲ್ಲಿ ಆಘಾತಕರ ಸುದ್ದಿಯಾಗಿದೆ. ಒಂದು ಜಪಾನ್ನಲ್ಲಿ, ರಷ್ಯಾದಲ್ಲಿ, ಅಮೆರಿಕದಲ್ಲಿ, ಸಿಂಗಪುರ್ನಲ್ಲಿ, ಮಲೇಷಿಯಾದಲ್ಲಿ, ಹೀಗೆ ಜಗತ್ತಿನ ವಿವಿಧೆಡೆ ಅಭಿಮಾನಿಗಳನ್ನ ಹೊಂದಿರುವಂತಹ, ಚೀನಾದಲ್ಲಿ ಹೊಂದಿರುವಂತಹ ಪ್ರಭಾವಿ ನಾಯಕ ನಟ ರಜನಿಕಾಂತ್ ಅವರು ಅನ್ನೋ ಮಾತನ್ನ ಹೇಳ್ತಾ ನಾನು ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.